ನಮಸ್ಕಾರ ಬೆಂಗಳೂರು ಸಿಟಿ ಎಲೆಕ್ಟ್ರಾನಿಕ್ ಸಿಟಿ ಡಿವಿಷನ್ ಬೇಗೂರು ಪೊಲೀಸ್ ಅವರು ಈ ಮನೆಗಳಿಗೆ ನುಗ್ಗಿ ಕಳ್ತನ ಮಾಡ್ತಂತಹ ನಟೋರಿಯಸ್ ಇಬ್ಬರು ಕಲ್ಲರ್ ಹಿಡಿದಿದ್ದಾರೆ ಶಾಂತಕುಮಾರ್ ಬಿನ್ ಪ್ರಭು ಅಂತ ಹೇಳಿ ಇವನು ಅಂಡರ್ಸನ್ಪೇಟೆ ಕೆ ಜಿ ಎಫ್ ಕುಪ್ಪಂ ರೋಡ್ ಅಲ್ಲಿ ಇದ್ದಾನೆ ಪೇಂಟಿಂಗ್ ಕೆಲಸ ಮಾಡೋನು ಇವ್ರ ಮೇಲೆ ಹಿಂದೆ ಕೆ ಆರ್ ಪುರಂ ಬಂಗಾರಪೇಟೆ ಪೇಟೆ ಮತ್ತೆ ರಾಬರ್ಟ್ ರಾಬರ್ಟ್ಸನ್ ಪೇಟೆ ಟೋಟಲ್ ನಾಲ್ಕ್ ಕೇಸ್ ಇದೆ ಅದೇ ರೀತಿ ಇನ್ನೊಬ್ಬ ಜ್ಞಾನ ಪ್ರಕಾಶ್ ಮಂಟ ನಲ್ವತ್ತು ವರ್ಷ ಇವನು ಸಹ ಸುಸೇಪಾಳ್ಯ ವಂಡ್ರಸನ್ಪೇಟೆ ಕೆ ಜಿ ಎಫ್ ಅವರಿಬ್ಬರು ಕಳ್ಳತನದಲ್ಲಿ ಇಬ್ಬರು ಫ್ರೆಂಡ್ಸು ತುಂಬ ವರ್ಷದಿಂದ ಕಳ್ಳತನ ಮಾಡ್ತಾ ಇದ್ದರೆ ಪೊಲೀಸರಿಗೆ ಸಿಕ್ಕಿರಲಿಲ್ಲ ಇವ್ರ ಮೇಲೆ ಬಂಗಾರಪೇಟೆ ರಾಬರ್ಟ್ಸನ್ಪೇಟೆ ಕೆ ಜಿ ಎಫ್ ಕೆ ಪುರಂ ಎಲ್ಲ ಕೇಸ್ಗಳಿತ್ತು ಇವರು ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಮೂರು ಪ್ರಕರಣಗಳಲ್ಲಿ ಮತ್ತು ಒಂದು ಬೇಗೂರಲ್ಲಿ ಒಂದು ಪ್ರಕರಣ ಮತ್ತು ಕೆ ಅಲ್ಲಿ ಮತ್ತು ಹೊಸಕೋಟೆ ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಕೇಸ್ಗಳು ಮಾಡಿ ತಲೆಮರೆಸ್ಕೊಂಡಿದ್ರು ಬಟ್ ಅವ್ರನ್ನ ಹಿಡಿಯೋದ್ರಲ್ಲಿ ನಮ್ಮ ಬೇಗೂರು ಇನ್ಸ್ಪೆಕ್ಟರ್ ಕೃಷ್ಣ ಕುಮಾರ್ ಮತ್ತೆ ಪಿ ಐ ಮಹೇಶ್ ಕುದು್ರಿ ಮತ್ತೆ ಬಾರ್ಕೆ ಮತ್ತೆ ಎಲ್ಲ ಟೀಮು ಎ ಸಿ ಪಿ ಸತೀಶ್ ಅವರ ಒಂದು ನೇತೃತ್ವದಲ್ಲಿ ಒಳ್ಳೆ ಕೇಸ್ ಮಾಡಿ ಅವ್ರನ್ನ ಹಿಡಿದಿದ್ದಾರೆ ಇವ್ರು ಯಾವ ಮೊಬೈಲ್ಸ್ ಯೂಸ್ ಮಾಡ್ತಾ ಇರಲಿಲ್ಲ ಕನ್ವೆನ್ಷನ್ ಹಾಲಿಗೆ ಮಾಡ್ತಾ ಇದ್ರು ಯಾವ್ದು ಎವಿಡೆನ್ಸ್ ಇರಲಿಲ್ಲ ಈ ಬೇರೆ ಬೇರೆ ಆಧಾರದ ಮೇಲೆ ನಮ್ಮ ಕ್ರೈಮ್ ಟೀಮ್ ತುಂಬಾ ಬೇಗೂರು ಟೀಮ್ ತುಂಬಾ ಉತ್ತಮ ರೀತಿಯ ಕೆಲಸ ಮಾಡಿ ಹಿಡಿದಿದೆ ಅವರಿಂದ ಇವತ್ತು ಇಬ್ಬರು ಆರೋಪಿಗಳಿಂದ ಆರ್ನೂರ ಹದಿನಾರು ಗ್ರಾಮ್ ಚಿನ್ನ ಎಪ್ಪತ್ತೆರಡು ಲಕ್ಷ ಮೌಲ್ಯದ ಚಿನ್ನ ಚಿನ್ನವನ್ನು ಮತ್ತು ನಾನೂರ ಎಪ್ಪತ್ತು ಗ್ರಾಮ್ ಒಂದು ಬೆಳ್ಳಿಯನ್ನು ವಶಪರಚ್ಕೊಂಡಿದ್ದಾರೆ ಆ ಎಲ್ಲ ಕೇಸ್ಗಳಲ್ಲಿ ಈ ಮನೆಗಳಿಗೆ ಬಿಟ್ಟು ಊರಿಗೆ ಹೋಗೋ ಸಂದರ್ಭದಲ್ಲಿ ಲಾಕ್ಗಳಾಗಿ ಹೋಗೋದು ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡದಿರೋದು ಮತ್ತು ಬ್ಯಾಂಕ್ ಲಾಕರ್ಗಳಲ್ಲಿ ಎಲ್ಲ ಫೆಸಿಲಿಟೀಸ್ ಇದ್ದರೂ ಸಹ ಇಷ್ಟು ದೊಡ್ಡ ಆಭರಣಗಳನ್ನ ಮನೆಯಲ್ಲೇ ಇಟ್ಟು ಹೋಗೋದು ನಾವು ಪದೇ ಪದೇ ಎಷ್ಟು ಸಾರಿ ಪೊಲೀಸರಿಗೆ ನಾವು ಹೇಳ್ತಾ ಇದ್ರು ಸಹ ಇದು ಸಾರ್ವಜನಿಕರು ಗಮನ ವಹಿಸ್ತಾ ಇಲ್ಲ ಈ ಪ್ರಕರಣದಿಂದ ನಾವು ಜನಗಳಿಗೆ ಹೇಳೋದೇನಂತ ಹೇಳಿದ್ರೆ ನೀವು ಡೋರ್ ಲಾಕ್ ಆಗುವಾಗ ಡೋರ್ ಲಾಕರ್ ಇನ್ಫಾರ್ಮೇಶನ್ ಪೊಲೀಸ್ ಸ್ಟೇಷನ್ ಕೊಡಿ ಎರಡನೇದು ನೀವು ಬೆಳೆ ಮಾಡುವ ವಸ್ತುಗಳನ್ನ ದಯವಿಟ್ಟು ಲಾಕರಲ್ಲಿ ಇಟ್ಕೊಡಿ ಡೈಲಿ ವೇಜ್ ಏನೋ ಯೂಸಸ್ ಬಿಟ್ಟು ಬೇರೆ ಆಭರಣಗಳ ಲಾಕರಲ್ಲಿ ಭದ್ರಾಪಡಿಸಿಕೊಳ್ಬೇಕಂತ ಹೇಳಿ ಬೆಂಗಳೂರು ಸಿಟಿ ಪೊಲೀಸ್ ನಿಮ್ಗೆಲ್ಲರಿಗೂ ಮನವಿ ಮಾಡುತ್ತೆ